ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ರಾಯರು ಭಕ್ತರು ಯಾರೆಲ್ಲ ಇದ್ದಾರೋ ಅವರಿಗೆಲ್ಲ ರಾಯರ 430ನೇ ವರ್ಧಂತಿ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಆಲ್ರೆಡಿ ನಾನು ರಾಯರು ವರ್ಧಂತಿ ಪೂಜೆನ ನಾನು ಬೆಳಗ್ಗೆನೇ ಮಾಡಿದ್ದೀನಿ. ಬಟ್ ಬೆಳಗ್ಗೆನೇ ನಾನು ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ರಾಯರದು ಅಭಿಷೇಕ ಮತ್ತು ಸೇವೆ ಮಾಡಿರುವಂಥ ವಿಡಿಯೋನ ನಾನು ಆಲ್ರೆಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಂದ್ಸಲಿ ಹೋಗಿ ನೋಡ್ಕೊಂಬನ್ನಿ. ಮತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ಮನೇಲಿ ಒಂದು ಮಿರಾಕಲ್ ಅನ್ನೋದು ನಡೀತು. ಅದು ಏನು ಅಂತ ಅನ್ಬೋದು ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡೋಣ ಅಂತ ಹೇಳ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ನಾನು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ರಾಯರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿಕೊಂಡೆ. ಪೂಜೆ ಎಲ್ಲ ಮಾಡೋದಕ್ಕೆ ನಾನು ಯಾವುದೇ ರೀತಿ ಪುರೋಹಿತರನ್ನ ಕರೆಸಿ ಏನೂ ಕೂಡ ನಾನೇನು ಪೂಜೆಯನ್ನು ಮಾಡಬೇಕು ಅನ್ನೋದು ಮೈಂಡಲ್ಲೂ ಇರಲಿಲ್ಲ. ಬಟ್ ಅದನ್ನು ಮಾಡಬೇಕು ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಈ ರಾಯರ ವರ್ಧಂತಿ ಪೂಜೆ ಏನಿರುತ್ತೆ, ನಮ್ಮ ಮನೆಗಳಲ್ಲೇ ಫೋಟೋ ವಿಗ್ರಹ ಇತ್ತು ಅಂತಂದರೆ ನಾವು ನಾವೇ ಮನೇಲಿ ಪೂಜೆ ಮಾಡ್ಕೊಳ್ಳೋಣ ಅನ್ನೋದೊಂದು ಮೈಂಡಲ್ಲಿ ನಾನು ಪೂಜೆ ಮಾಡ್ಕೊಂಡ್ವಿ. ಬೆಳಗ್ಗೆನೇ ಎದ್ದು ಅಭಿಷೇಕ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಹಾಗೇ ನನ್ನ ಕೈಲಾದಷ್ಟು ಜನಕ್ಕೆ ಅನ್ನದಾನ ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ನನ್ನ ಮೈಂಡಲ್ಲಿತ್ತು. ಸೊ ಅದನ್ನು ಕೂಡ ಇವತ್ತು ಮಾಡಿದೆ. ಅದನ್ನು ಮಾಡೋಕ್ಕೂ ಮುಂಚೆನೇ ಒಂದು ಮಿರಾಕಲ್ ಅನ್ನೋದು ನಡೀತು. ಆ ಮಿರಾಕಲ್ ಏನು ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ.
ಮೊದಲನೇದಾಗಿ ಆ ಒಂದು ಮಿರಾಕಲ್ ಏನಪ್ಪ ಅಂತಂದರೆ, ಈ ವಿಡಿಯೋ ಮೂಲಕ ನೀವು ನೋಡ್ತಾ ಹೋಗಿ, ನಾನು ಹೇಳ್ತಾ ಹೋಗ್ತೀನಿ ಏನಾಯಿತು ಅಂತ ಅಂದ್ಬಿಟ್ಟು. ನಾನು ರಾಯರು ವರ್ಧಂತಿ ಮಹೋತ್ಸವಕ್ಕೆ ನನ್ನ ಕೈಲಾದಷ್ಟು ಜನಕ್ಕೆ ಅನ್ನದಾನ ಮಾಡಬೇಕು ಅನ್ನೋದೊಂದು ತುಂಬ ಆಸೆ ಇತ್ತು ನನಗೆ. ನಾನು ಅಂದರೆ ಇವಾಗ ನಾವು ಮನೇಲಿ ಮಾಡ್ತೀವಿ ಅಂತಂದರೆ, ಮನೇಲಿ ಮಾಡಿ ಕೊಡ್ತೀವಿ ಅಂತಂದರೆ ಒಂದು ಹೆಚ್ಚಾಗುತ್ತೆ, ಒಂದು ಕಮ್ಮಿ ಆಗುತ್ತೆ. ಅಷ್ಟು ಜನಕ್ಕೆ ಮಾಡೋದಕ್ಕೂ ಇವಾಗ 50 ಜನನೇ ಅಂತ ತೊಗೊಂಡ್ರೂ ಕೂಡ ಒಂದು ಹೆಚ್ಚು ಒಂದು ಕಡಿಮೆ ಅನ್ನೋದಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಕ್ಯಾಟ್ರಿಂಗಿಗೆ ಆರ್ಡರ್ ಕೊಟ್ಟಿದ್ದೆ. ಸೊ ಆ ಒಂದು ಟೈಮ್ನಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಅಂದ್ಕೊಂಡೆ ಒಂದು 50 ಜನಕ್ಕೆ ಮಾಡ್ಸೋಣ ಅಂತ ಅಂದ್ಬಿಟ್ಟು. ಆಮೇಲೆ ಯಾಕೋ ಮನ್ಸು ಕೇಳಲಿಲ್ಲ, 50 ಜನಕ್ಕೆ ಹೇಗೆ, 100 ಜನಕ್ಕೆ ಮಾಡ್ಸೋಣ ಅಂತ ಅಂದ್ಕೊಂಡೆ. 100ರಿಂದ 200 ಆಯಿತು. 200 ಜನಕ್ಕೆ ಮಾಡಿಸಿದ್ದಂತಹ ಒಂದು ರಾಯರ ವರ್ಧಂತಿ ಮಹೋತ್ಸವದ ಪ್ರಸಾದ ಸುಮಾರು 250 ಜನ ಊಟ ಮಾಡಿದ್ದಾರೆ. 250 ಜನ ಊಟ ಮಾಡಿನೂ ಖಾಲಿ ಆಗಿ ನಾನು ಬೇರೆ ಕಡೆಯಿಂದ ಕ್ಯಾಟ್ರಿಂಗಲ್ಲಿ ಆರ್ಡ್ರ್ ಮಾಡಿ ಮತ್ತೆ ನಾನು ಮನೆಗೆ ತರಿಸಿ ಮನೆಗೆ ಬಂದವ್ರಿಗೆ ನಾನು ರಾಯರ ಮಹೋತ್ಸವದ ಪ್ರಸಾದನ ಹಾಕಿ ನಾನು ಕಳಿಸಿದ್ದೀನಿ. ನನ್ನ ಕೈಲಾದಷ್ಟು ಇವತ್ತು ನಾನು ಮಾಡಿದ್ದೀನಿ. ಹಾಗೆ ಇನ್ನೂ ಒಂದು ಮಿರಾಕಲ್ ಏನಪ್ಪ ಅಂತಂದರೆ, ಈಗಾಗಲೇ ನಾನು ಹಿಂದೆ ಹೇಳ್ದಾಗೆ ಯಾವುದೇ ರೀತಿ ಪುರೋಹಿತರನ್ನ ಕರೆಸಿ ನಾನು ಪೂಜೆ ಮಾಡಿಸೋ ಅಂಥ ಒಂದು ಮೈಂಡ್ಸೆಟ್ಟು ನನಗಿರಲಿಲ್ಲ. ಸೊ ಪ್ರಸಾದ ಕ್ಯಾಟ್ರಿಂಗ್ ಅವರು ಕಳಿಸ್ಕೊಟ್ರು. ಸೊ ಆ ಟೈಮಲ್ಲಿ ಪ್ರಸಾದ ಇಳಿಸ್ಕೊಳ್ಳೋಣ ಆಟೋಯಿಂದ ಅಂತ ಅಂದ್ಬಿಟ್ಟು ಕೆಳಗಡೆ ಹೋದ್ವಿ ನಾವು. ಆ ಒಂದು ಟೈಮ್ನಲ್ಲಿ ಹೋದಾಗ ನಾನು ಆಲ್ರೆಡಿ ನಿನ್ನೆ ನೈಟೇ ಬ್ಯಾನರ್ ಹಾಕ್ಸಿದ್ವಿ, ರಾಯರು ವರ್ಧಂತಿ ಮಹೋತ್ಸವದ ಪ್ರಸಾದ ವಿನಿಯೋಗ ಇವತ್ತು ಮಧ್ಯಾಹ್ನ 12:30ಗೆ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾರೋ ಒಬ್ಬರು ವಯಸ್ಸಾದವರು, ಈ ವಿಡಿಯೋನಲ್ಲಿ ನೀವೇನು ನೋಡ್ತಾ ಇದ್ದೀರಾ ಅವರೇ ಅವರು. ಅವರು ಬಂದು ನಿಂತ್ಕೊಂಡ್ರು ಅಲ್ಲಿ, ಪ್ರಸಾದ ಕೊಡೋದಕ್ಕೆಲ್ಲ ರೆಡಿ ಮಾಡ್ತಿದ್ವಿ ಅಲ್ವಾ, ಆ ಒಂದು ಟೈಮ್ನಲ್ಲಿ ಬಂದು ನಿಂತ್ಕೊಂಡ್ರು. ನಾವು ನಿಂತ್ಕೊಂಡಿದ್ದು ನಮಗೆ ಗೊತ್ತಾಯಿತು. ಆಮೇಲೆ ಸರಿ ಅಂದ್ಬಿಟ್ಟು ಅವರೇ ಕೇಳಿದ್ರು, ಇನ್ನೂ ಎಷ್ಟು ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು. ಒಂದು 5 ನಿಮಿಷ ಅಂತ ಅಂದ್ವಿ. ಆಗಾಗಲೇ ಆಲ್ರೆಡಿ ಒಂದು 12:25 ಆಗಿತ್ತು. ನಾವು 12:30 ಅಂತ ಹೇಳಿದ್ವಲ್ಲ, ಅದೇನು ಬ್ಯಾನರಲ್ಲಿ ಟೈಮ್ ಮೆನ್ಷನ್ ಮಾಡಿಬಿಟ್ಟಿದ್ವಿ, ಆ ಟೈಮ್ ಎಕ್ಸಾಕ್ಟಿಗೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು 5 ನಿಮಿಷ ಅಂತ ಹೇಳಿದ್ವಿ ಅವ್ರಿಗೆ. ಆ ಒಂದು ಟೈಮಲ್ಲಿ ಆಚೆ ಕಡೆ ಅದು ಕೆನಾಪಿ ಆಗ್ತಾ ಇರಬೇಕಾದ್ರೆ ಅವರು ನಮ್ಮ ಮನೆ ಗೇಟ್ ಕಡೆಗೆ ಬಂದರು. ಬಂದಂಥವರು ಮನೆ ಒಳಗೆ ಬರ್ಬೋದಾ ಅಂತ ಕೇಳಿದ್ರು. ನಾವು ಈ ಥರ ಕೇಳ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು ಮನೆಗೆ ಕರ್ಕೊಂಬಂದ್ವಿ. ನಮ್ಮ ಮನೇಲಿ 2 ನಾಯಿಗಳಿದ್ದಾವೆ. ಆ ನಾಯಿಗೂ ಕೂಡ ಅವ್ರೇನು ಹೆದರಲಿಲ್ಲ. ನೀವಿರಬೇಕಾದ್ರೆ ನಾನು ಹೇಳಿದೆ ಅವರಿಗೆ, ನಾಯಿ ಇದೆ ಸರ್ ಹೆದ್ರ್ಕೊಂಬೇಡಿ ಅಂತ ಹೇಳಿದೆ ಅವರಿಗೆ. ಆವಾಗ ಅವ್ರು ಹೇಳಿದ್ರು, ನೀವಿರಬೇಕಾದ್ರೆ ನನಗೇನು ಭಯ, ನೀವಿದ್ದರೆ ಸಾಕು ಅಂತ ಅಂದ್ಬಿಟ್ಟು ಮೇಲೆ ಬಂದರು. ಮೇಲೆ ಬಂದಂಥವರು ಬಂದವರೇ ಪೂರ್ಣಬೋಧ ಸ್ತೋತ್ರ ಹೇಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಬಾಯಿನಲ್ಲಿ. ಬಟ್ ನನಗೆ ಅವರು ನಮ್ಮ ಮನೆಗೆ ಬಂದಿರೋರು ಬ್ರಾಹ್ಮಣರು ಅಂತ ದೇವರಣೆಗೂ ನನಗೆ ಗೊತ್ತಿರಲಿಲ್ಲ. ನಾನು ಮನೆಗೆ ಕರ್ಕೊಂಬಂದೆ. ಮೇಲೆ ಬಂದವರೇ ಪೂರ್ಣಬೋಧ ಸ್ತೋತ್ರ ಹೇಳೋಕ್ಕೆ ಸ್ಟಾರ್ಟ್ ಮಾಡಿ ಮನೇಲಿ ಅವರೇ ಊದ್ಕಡ್ಡಿ ತೊಗೊಂಡು ಪೂಜೆ ಮಾಡಿ ಮತ್ತು ಆರತಿ ಮಾಡಿ ಮತ್ತು ನಾನು ಮಂತ್ರಾಕ್ಷತೆ ಇಟ್ಟಿರಲಿಲ್ಲ. ಆ ಮಂತ್ರಾಕ್ಷತೆನೂ ಕೂಡ ಅವರು ಮಾಡಿ ಅಂತ ಹೇಳಿಬಿಟ್ಟು ಆ ಮಂತ್ರಾಕ್ಷತೆನೂ ಕೂಡ ಅವರೇ ನಮ್ಮ ಕೈಲಿ ಮಾಡಿಸಿದ್ರು. ಮತ್ತು ತೆಂಗಿನಕಾಯಿ ಹೊಡೆದಿರಲಿಲ್ಲ ನಾನು ಪೂಜೆಯಲ್ಲಿ, ಮರ್ತೋಗ್ಬಿಟ್ಟಿದ್ದೆ. ಅವರೇ ತೆಂಗಿನಕಾಯಿ ತರಿಸಿ ಮತ್ತು ತೆಂಗಿನಕಾಯಿ ಒಡೆದು ಮತ್ತು ಷೋಡೋಪಚಾರ ಪೂಜೆನೆಲ್ಲ ಮಾಡಿ ಕೊಟ್ಟು. ಬಟ್ ಇನ್ನೊಂದು ಅವ್ರು ಬ್ರಾಹ್ಮಣರು ಅಂತ ನನಗೆ ಗೊತ್ತಿರಲಿಲ್ಲ. ಅವ್ರು ಬಂದು ಮನೆಗೆ ಪೂಜೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅವರ ಒಂದು ಶರ್ಟ್ ಏನು ಬಿಚ್ಚಿದ್ರು, ಆವಾಗ ನಾನು ಅವರು ಜನ್ವಾರ ಹಾಕಿರೋದನ್ನ ನೋಡಿ ಗೊತ್ತಾಯಿತು ಅವರೊಬ್ಬರು ಬ್ರಾಹ್ಮಣರು ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಅವರು ನಮ್ಮ ಎಲ್ಲೋ ಇದ್ದವರು, ಅವರು ಬಂದು ನಿಂತ್ಕೊಂಡ್ರು. ನಾನು ಅಲ್ಲಿ ಅನ್ನದಾನ ಮಾಡೋ ಅಲ್ಲಿ ಇನ್ನೂ ಸ್ಟಾರ್ಟೇ ಮಾಡಿರಲಿಲ್ಲ. ಆ ಒಂದು ಕೆನಾಪೆ ಆಗ್ತಾ ಇರೋವಂಥ ಟೈಮಲ್ಲಿ ಬಂದು ನಿಂತ್ಕೊಂಡು ನಮ್ಮ ಮನೆಗೆ ಬರ್ತೀನಿ ಅಂತ ಕೇಳಿದ್ದೀನಿ. ಏನು ಕೇಳ್ತೀರಾ, ಮನೆಗೆ ಬಂದು ತಾನಾಗೇ ತಾನು ಅವ್ರು ಬಂದು ತಾನಾಗೇ ತಾನು ಅವರು ಎಲ್ಲ ರೀತಿ ಅಂದರೆ ಷೋಡೋಪಚಾರ ಪೂಜೆನ ಮಾಡಿ ಕೊಟ್ಟಿದ್ದೇನು ಕೇಳ್ತೀರಾ. ಈ ವಿಡಿಯೋ ಮೂಲಕ ನೀವು ನೋಡ್ತಾ ಇರ್ಬೋದು ಅವ್ರು ಬಂದವರು ಏನೇನು ಮಾಡಿದ್ರು, ಏನೇನು ಇದು ಮಾಡಿದ್ರು ಅಂತ ಅಂದ್ಬಿಟ್ಟು. ಅವರೇ ಪೂಜೆ ಮಾಡಿ ಅವರೇ ಇದು ಮಾಡಿಕೊಟ್ಟು ಲಾಸ್ಟಲ್ಲಿ ನಾವು ಬಂದು ಪೂಜೆ ಮಾಡಿಕೊಟ್ಟವ್ರಿಗೆ ನಮ್ಮ ಯಥಾಶಕ್ತಿ ಏನಾದರೂ ನಾವು ಕೊಡಲೇಬೇಕಾಗುತ್ತೆ. ಆ ಥರ ನಾವು ಅವರಿಗೆ ಯಥಾಶಕ್ತಿ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ನಾವು ಕೊಟ್ಟು ಅವ್ರ ಹತ್ರ ನಾವು ಆಶೀರ್ವಾದ ಪಡ್ಕೊಂಡಿದ್ದನ್ನು ಏನು ಕೇಳ್ತೀರಾ. ನಿಜವಾಗ್ಲೂ ಇದನ್ನೆಲ್ಲ ನಾನು ಒಂದು ರೀತೀಲಿ ನೋಡಿದಾಗ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಏನೋ ಒಂದು ಕಡೆ ಬೇಜಾರಿತ್ತು. ಅದನ್ನು ಒಂದು ರಾಯರು ಅದನ್ನು ಮರೆಸಿ ನಾನಿದ್ದೀನಿ ಯಾಕೆ ಅನ್ನೋ ಒಂದು ರೀತೀಲಿ ಬಂದು ನನ್ನ ಮನೆಗೆ ಬಂದು ನನ್ನ ಒಂದು ಆತಿಥ್ಯನ ಸ್ವೀಕರಿಸಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ನಿಜವಾಗ್ಲೂ ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅವರೇ ಬಂದು, ಅವರಾಗ ಅವರೇ ಬಂದು ಪೂಜೆ ಮಾಡಿಕೊಟ್ಟು ಮತ್ತು ನಮಗೆ ಆಶೀರ್ವಾದ ಮಾಡಿಕೊಟ್ಟು ಹೋದಂಥ ಪರಿ ರಾಯರೇ ಸ್ವತಃ ಬಂದು ರಾಯರೇ ನಮ್ಮಿಂದ ಪೂಜೆನ ಸ್ವೀಕರಿಸಿ ರಾಯರೇ ನಮಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ ಅನ್ನೋದೊಂದು ಫೀಲಿಂಗ್ ಬಂತು. ಬೇರೆಯವ್ರು ಏನು ತಿಳ್ಕೊತಾರೋ ಗೊತ್ತಿಲ್ಲ, ಬಟ್ ನನಗಾಗಿದ್ದು ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಇದು ನಿಜವಾಗ್ಲೂ ಹೇಳೋದಕ್ಕೆ ಆಗಲ್ಲ. ಅವ್ರು ಬಂದಿದ್ದ ರೀತಿಯ ಅವ್ರು ಬಂದಿದ್ದ ರೀತಿಯೇ ಆಗಿರ್ಬೋದು, ಅವ್ರು ಪೂಜೆ ಮಾಡಿದ ರೀತಿಯೇ ಆಗಿರ್ಬೋದು, ಅವ್ರು ಬಂದಿದ್ದ ತಕ್ಷಣವೇ ಪೂರ್ಣಬೋಧ ಸ್ತೋತ್ರ ಅವ್ರ ಬಾಯಲ್ಲಿ ಪಠಣ ಮಾಡಿದ್ರು ನೋಡಿ, ನಿಜವಾಗ್ಲೂ ಅದೊಂಥರ ಏನೋ ಒಂಥರ ಅನಿಸ್ಬಿಡ್ತು ನನಗೆ. ಅವ್ರ ದೇವರಣೆಗೂ ಹೇಳ್ತೀನಿ ಕೇಳಿ, ಅವರು ಒಬ್ಬರು ಬ್ರಾಹ್ಮಣರು ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಅವ್ರು ಯಾವಾಗ ಶರ್ಟ್ ಬಿಚ್ಚಿ ಪೂಜೆ ಮಾಡೋಕ್ಕೆ ಬಂದರು, ಆ ಒಂದು ಜನ್ವಾರನ ನೋಡಿ ನನಗೆ ಮನವರಿಕೆ ಆಯಿತು ಇವ್ರು ಬ್ರಾಹ್ಮಣರು ಅಂತ ಅಂದ್ಬಿಟ್ಟು. ಈ ಹಿಂದೆ ನನಗೆ ಏನೋ ಒಂದು ಇದರಲ್ಲಿ 5 ಜನ ಬ್ರಾಹ್ಮಣರು ಕನಸಿನಲ್ಲಿ ಬಂದಿದ್ದರು. ಇದು ಏನು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಆದರೆ ನೆಕ್ಸ್ಟ್ ಡೇಗೆ ನನಗೆ 5 ಜನ ಮುತ್ತೈದೆಯರು ಬಂದರು ನಮ್ಮ ಮನೆಗೆ ನಾನು ಪೂಜೆ ಮಾಡೋವಂಥ ಟೈಮ್ನಲ್ಲಿ. ಇದನ್ನು ಕೂಡ ನನಗೇನು ಅನ್ನೋದು ಗೊತ್ತಿರಲಿಲ್ಲ. ಬಟ್ ಇವತ್ತು ಇವ್ರು ಬಂದು ನನಗೆ ಪೂಜೆ ಮಾಡಿಕೊಟ್ಟಿದ್ದು ಹೋದಂಥ ಪರಿ ಮತ್ತು ಇವ್ರಿಗೆ ನನಗೆ ಆಶೀರ್ವಾದ ಮಾಡಿದಂಥ ಪರಿ ನಿಜವಾಗ್ಲೂ ಅದನ್ನು ಹೇಳೋಕ್ಕೆ ಆಗಲ್ಲ ಮಾತಿನಲ್ಲಿ. ನೀವು ಈ ವಿಡಿಯೋ ಮೂಲಕ ನೋಡ್ಬೋದು ಅವ್ರು ಹೇಗೆ ಪೂಜೆ ಮಾಡಿಕೊಟ್ರು, ಅವ್ರು ಏನೇನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಅನ್ನದಾನ ಮಾಡ್ತಾಯಿದ್ದೀನಿ ಅನ್ನೋದನ್ನು ಮಾತ್ರ ನಿಮಗೆ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಆ ಅನ್ನದಾನ ಮಾಡ್ತಿರ್ಬೇಕಾದ್ರೆ ನಾನು ಇವಾಗ ನಾನು ಬಡಿಸ್ತಾ ಇರೋದನ್ನಾಗಲಿ ಅಥವಾ ಕೊಡ್ತಾ ಇರೋದನ್ನಾಗಲಿ ಇಲ್ಲ ಭಕ್ತಾದಿಗಳು ಬಂದು ತೊಗೊಳ್ತಾ ಇರೋ ಅಂಥ ವಿಡಿಯೋನ ನಾನು ಮಾಡೋಕ್ಕೆ ಹೋಗಲ್ಲ. ಯಾಕಂತಂದರೆ ಎಷ್ಟೋ ಸಂದರ್ಭದಲ್ಲಿ ಎಷ್ಟೋ ಜನ ರೋಡ್ನಲ್ಲಿ ಅನ್ನದಾನ ಮಾಡ್ತಿರ್ತಾರೆ, ಇಲ್ಲ ಇನ್ಸ್ಟಾಗ್ರಾಮ್ನಲ್ಲೇ ನೀವು ನೋಡಿರ್ಬೋದು, ಅನ್ನದಾನ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಈ ಕಡೆ ಅವ್ರ ಫೇಸ್ನೂ ತೋರಿಸಿ ಅನ್ನದಾನ ಮಾಡ್ತಿರ್ತಾರೆ, ನೀವು ಕೊಡ್ತಿದ್ದೀರಾ ಅನ್ನೋದು ಒಂದು ಪ್ರಚಾರ ಒಂದು ಮಾಡ್ಕೊತಾ ಇರ್ತೀರ, ನಾವು ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಅದರಲ್ಲಿ ಏನೋ ಒಂದು ಫೀಲ್ ಆಗುತ್ತೆ ಅಂತಂದರೆ, ಇವಾಗ ಯಾರೋ ಒಬ್ಬರು ನೋಡ್ತಾರೆ, ಅದೊಂಥರ ಬೇರೆ ಥರನೇ ಫೀಲ್ ಇರುತ್ತೆ. ಇವಾಗ ನಾನು ಅಷ್ಟೇ, ಯಾರಾದರೂ ಒಬ್ಬರು ದೇವ್ರ ಪ್ರಸಾದ ಅಂತ ಕೊಡ್ತಿದ್ದಾರೆ ಅಂತ ಇತ್ತು ಅಂತಂದರೆ ನಿಜವಾಗ್ಲೂ ಹೋಗಿ ನಾವಲ್ಲಿ ಕೈ ಚಾಚಿ ನಿಲ್ತೀವಿ. ಯಾಕಂತಂದರೆ ದೇವ್ರ ಪ್ರಸಾದ ಅಂತ ಅಂದ್ಬಿಟ್ಟು ಒಂದಲ್ಲ ಒಂದು ರೀತಿಲಿ ಎಲ್ಲರೂ ಕೂಡ ದೇವ್ರ ಹತ್ರ ದೇವ್ರ ಮುಂದೆ ಕೈ ಚಾಚೋರೇ ಆಗಿರ್ತೀವಿ ನಾವು. ಹಾಗಾಗಿ ಒಂದು ಪ್ರಸಾದ ಅಂತ ಬಂತು ಅಂತಂದರೆ, ಅನ್ನದಾನ ಅಂತ ಬಂತು ಅಂದರೆ, ದೇವ್ರ ಪ್ರಸಾದ ಅಂತ ಬಂತು ಅಂತಂದರೆ ಉಳ್ಳೋರು ತೊಗೊತಾರೆ, ಇಲ್ಲದೆ ಇರೋರು ತೊಗೊತಾರೆ, ಕೋಟಿಗೆ ಬದುಕಿರೋರು ತೊಗೊತಾರೆ, ಏನೂ ಇಲ್ಲದೆ ಇರೋ ಭಿಕ್ಷುಕನೂ ಕೈಯೊಡ್ಡಿ ತೊಗೊತಾನೆ. ಅದರಿಂದ ನಾನು ಯಾವುದೇ ರೀತೀಲಿ ಆ ಅನ್ನದಾನ ಮಾಡೋಕ್ಕಿಂತ ಮುಂಚೆ ಏನು ಮಾಡಿಸಿದ್ದೀನಿ ಏನು ಅನ್ನೋದು ಅಷ್ಟನ್ನು ಮಾತ್ರ ವೀಡಿಯೋ ಮಾಡಿದ್ದೀನಿ ನಾನು ಅಷ್ಟೇನೆ. ಬಟ್ ಹೇಗೆ ಕೊಡ್ತಾಯಿದ್ದೀನಿ ಹೇಗೆ ಅನ್ನೋದನ್ನು ನಾನು ನಿಜ ವೀಡಿಯೋ ಮಾಡಲಿಲ್ಲ, ಅದು ನನಗೆ ಇಷ್ಟವೂ ಇಲ್ಲ. ಯಾಕಂದರೆ ಎಷ್ಟೋ ಅನ್ನದಾನ ಆಗ್ತಿರ್ಬೇಕಾದ್ರೆ ಅವ್ರು ವೀಡಿಯೋ ಮಾಡ್ತಿದ್ದಾರೆ ಅಂತಂದರೆ ನಮಗೆ ಒಂದು ನಾಚಿಕೆ ಸ್ವಭಾವ ಆಗಿ, ಅಯ್ಯೋ ಇವ್ರ ವೀಡಿಯೋದಲ್ಲಿ ನಾವು ಬಂದುಬಿಡ್ತೀವಿ, ಇವ್ರ ವೀಡಿಯೋ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವೇ ಎಷ್ಟೋ ಸಂದರ್ಭದಲ್ಲಿ ನಾವು ಪ್ರಸಾದನ ಸ್ವೀಕರಿಸದೆ ಬಂದಿರೋ ಅಂಥ ಸಂದರ್ಭ ಇದೆ. ಸೊ ಹಾಗಾಗಿ ನಾವು ಕೊಡ್ತಾ ಇರೋಂತಹ ಪ್ರಸಾದನ ನಾನು ವಿಡಿಯೋ ಮಾಡಲಿಲ್ಲ ಅಷ್ಟೇನೆ. ಕೆಲವೊಬ್ರು ಕೇಳ್ತಾರೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಮುಂಚೆನೇ ಹೇಳ್ತಾ ಇದ್ದೀನಿ ಅಷ್ಟೇನೆ.
ಇನ್ನು ಇವತ್ತಿನ ವರ್ಧಂತಿ ಮಹೋತ್ಸವದ ಪೂಜೆ ನಮ್ಮ ಮನೇಲಿ ನಿಜವಾಗ್ಲೂ ಒಂಥರ ಹಬ್ಬದ ವಾತಾವರಣನೇ ಸೃಷ್ಟಿ ಮಾಡಿತ್ತು. ಅಂದರೆ ಎಲ್ಲರಿಗೂ ಹೇಳಿದ್ದವ್ರು ಎಲ್ಲರೂ ಕೂಡ ಬಂದಿದ್ದರು. ಮತ್ತು ಹೊರಗಡೆ ನಮಗೆ ಗೊತ್ತೇ ಇಲ್ದಿರೋರು ಕೂಡ ನಾವು ಅವರಿಗೆ ನಮ್ಮ ಕೈಲಾದಷ್ಟು ಅನ್ನದಾನ ಮಾಡಿ ನಾವು ರಾಯರಿಗೆ ಒಂದು ಸೇವೆ ಸಲ್ಲಿಸಿದ್ದೀವಿ ಅನ್ನೋದೊಂದು ಮನವರಿಕೆ ಆಗಿದೆ ನನಗೆ. ಅದನ್ನು ರಾಯರು ಕೂಡ ಸ್ವೀಕರಿಸಿದ್ದಾರೆ ಅನ್ನೋ ಒಂದು ಖುಷೀಲಿ ಕೂಡ ನಾನಿದ್ದೀನಿ. ಇನ್ನು ಇವತ್ತಿನ ಅನ್ನದಾನ ಇದರಲ್ಲಿ ನಾನು ಅಂದ್ಕೊಂಡಿದ್ದೆ ಮೊದಲೇ ಹೇಳ್ದಂಗೆ 50ರಿಂದ 100ಕ್ಕೆ ಬಂತು, 100ರಿಂದ 200 ಆಯಿತು. 200 ಜನಕ್ಕೆ ಮಾಡಿಸಿದಂಥ ಅಡುಗೆ ಇವತ್ತು ಸುಮಾರು ಒಂದು 250 ಜನ ಅದನ್ನು ಸ್ವೀಕಾರ ಮಾಡಿದ್ದಾರೆ. ಇನ್ನು ಸಾಲದೇನೆ ನಾನು ಹೋಟೆಲಿಂದನೂ ತರಿಸಿ ನಾನು ಅರೇಂಜ್ ಮಾಡಿದ್ದೆ ಬೇರೆ ಕಡೆಯಿಂದ. ಸೊ ಬಂದವ್ರು ಯಾರನ್ನು ಇವತ್ತು ನಮ್ಮ ಮನೆಗೆ ಬಂದವ್ರು ಯಾರನ್ನು ಹಸ್ಕೊಂಡು ಹೋಗೋ ಥರ ಕಳಿಸಿಲ್ಲ, ಯಾರಿಗೂ ನಿರಾಸೆ ಮಾಡೋಂತೂ ಕಳಿಸಿಲ್ಲ. ಹಿಂಗೆ ಬಂದು ಇವ್ರ ಮನೇಲಿ ಊಟ ಖಾಲಿ ಆಯಿತು ಅನ್ನೋ ಹೋಗಿರೋ ಅಂಥ ಸಂದರ್ಭ ಇವತ್ತು ನನಗಾಗಿಲ್ಲ. ನನ್ನ ಕೈಲಿ ಎಷ್ಟಾಗಿತ್ತೋ ಅಷ್ಟನ್ನು ಮಾಡಿ ನಾನು ಕಳಿಸಿದ್ದೀನಿ. ಈ ವರ್ಷ ನನಗೆ ಇಷ್ಟು ಮಾಡಿಸ್ಕೊಂಡಿರೋ ಅಂಥ ರಾಯರು ಮುಂದಿನ ವರ್ಷಕ್ಕೆ ಇದಕ್ಕೆ ಹತ್ತರಷ್ಟು ಮಾಡಿಸ್ಕೊಳ್ಳೋ ಅಂಥ ಶಕ್ತಿ ನನಗೆ ಕೊಡಲಿ. ಇದಕ್ಕೆ ಇವತ್ತೇನು ನಾನು ಒಂದು 300 ಜನ, ಹತ್ತತ್ರ 300 ಜನಕ್ಕೆ ಊಟ ಹಾಕಿದ್ದೀನಿ. ನೆಕ್ಸ್ಟ್ ವರ್ಷದ ಅಷ್ಟರಲ್ಲಿ ಇನ್ನೂ 1000 ಜನಕ್ಕೆ ಊಟ ಹಾಕೋ ಅಂಥ ಶಕ್ತಿ ನನಗೆ ರಾಯರು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ರಾಯರು ಒಲಿದ್ರೆ ಯಾವ ರೂಪದಲ್ಲಿ ಬೇಕಾದರೂ ನಮಗೆ ದರ್ಶನ ಕೊಡ್ತಾರೆ ಅನ್ನೋದು ನನಗೆ ನಿಜವಾಗ್ಲೂ ಇವತ್ತು ಗೊತ್ತಾಗಿದೆ. ರಾಯರು ಈ ಒಂದು ನಮ್ಮ ಮನೆಗೆ ಏನು ಬಂದು ಪೂಜೆ ಬಂದು ಮಾಡಿಕೊಟ್ರು, ಆ ಒಂದು ಬ್ರಾಹ್ಮಣ ರೂಪದಲ್ಲಿ ನನಗೆ ದರ್ಶನ ಕೊಟ್ಟಿದ್ದಾರೆ ಅಂತ ನನ್ನ ಒಂದು ಭಾವನೆ. ಕೊನೆಯದಾಗಿ ನಾನು ಒಂದನ್ನೇ ಹೇಳೋಕ್ಕಾಗೋದು, ರಾಯರಿದ್ದಾರೆ, ನಿಜವಾಗ್ಲೂ ಹೇಳ್ತೀನಿ ರಾಯರಿದ್ದಾರೆ, ಕೂಗಿ ಹೇಳ್ತೀನಿ ರಾಯರಿದ್ದಾರೆ. ನೀವು ನಂಬಬೇಕು ಅಷ್ಟೇ, ನಂಬಿ ನಮ್ಮ ಕರ್ತವ್ಯ ಏನಿದೆಯೋ ನಾವು ಮಾಡಬೇಕು. ರಾಯರು ಯಾವುದೋ ಒಂದು ರೂಪದಲ್ಲಿ ನಮ್ಮ ಕೈ ಹಿಡ್ದೇ ಹಿಡಿತಾರೆ, ಖಂಡಿತವಾಗ್ಲೂ ರಾಯರಿದ್ದಾರೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.